ಅವರು ತುಂಬಾ ಎಲ್ಲ ನಮ್ಮ ಜಡೆಮುನೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ತುಂಬಾ ತುಂಬಾ ಹೆಲ್ಪ್ ಅನ್ನು ಮಾಡಿದ್ದಾರೆ. ಭಜನಾ ಮಂದಿರವನ್ನ ಕಟ್ಟಿಸ್ಕೊಟ್ಟಿದ್ದಾರೆ. ಇವತ್ತು
ಸರ್, ಜನಪ್ರಿಯ ಶಾಸಕರು ಬಂದ್ರು ಸರ್ ತಮ್ಮ ಪೂಜಾ ಕಾರ್ಯಕ್ರಮಕ್ಕೆ, ಏನ್ ಹೇಳ್ತೀರಾ ಸರ್?
ಸರ್, ಅವರು ತುಂಬಾ ಎಲ್ಲಾ ಜನಗಳಿಗೂ ಕೂಡ ಒಂದೇ ರೀತಿಯಲ್ಲಿ ಎಲ್ರಿಗೂ ಕೂಡ ಒಂದೇ ಒಂದೇ ತೂಕದಲ್ಲಿ ಹಾಕಿ ತುಂಬಾ ಜನಗಳಿಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಜಡೆಮುನೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಇವತ್ತು ಭಜನಾ ಮಂದಿರವನ್ನ ಕಟ್ಟಿಸ್ಕೊಟ್ಟಿದ್ದಾರೆ ಅಂತಂದ್ರೆ, ಇವತ್ತು ಇನ್ನೂ ಮುಂದಕ್ಕೆ ನಮ್ಮ ಶಾಸಕರು ಇವತ್ತು MLA ಸಾಹೇಬರಾಗಿರ್ಬೋದು, ನಾಳೆ ದಿನ ಅವರು ಇನ್ನೂ ಒಳ್ಳೆ ಶಾಸಕ ಸಚಿವರಾಗಿ ಅವರು ತುಂಬಾ ಮುಂದುವರಬೇಕು ಅನ್ನೋ ಎಲ್ಲರ ಇದು ಕೂಡ ಸಂಕಲ್ಪ ಕೂಡ ನಮ್ಮ ಜಡೆಮುನೇಶ್ವರ ಸ್ವಾಮಿ ಮುಂದೆ ಕೇಳ್ಕೊಂತ ಇದ್ದೇವೆ. ಅವ್ರು ಇನ್ನೂ ಕೂಡ ನಮಗೆ ಬೇಕಾದಷ್ಟು ಸಹಾಯವನ್ನ ಮಾಡ್ಬೇಕು ಅಂತೇಳಿ ನಮ್ಮನ್ನ ಎಲ್ಲರನ್ನೂ ಕೂಡ ಹಾರೈಸಿದ್ದಾರೆ. ಇವತ್ತು ಕೂಡ ಅದೇ ರೀತಿಯಲ್ಲಿ ಬಂದು ಕೂಡ ಎಲ್ಲಾ ಉದ್ಘಾಟನೆಯನ್ನ ಕೂಡ ಮಾಡಿಕೊಟ್ಟಿದ್ದಾರೆ. ಇನ್ನೂ ಕೂಡ ಅವರಿಗೆ ಒಳ್ಳೆ ಸಚಿವ ಸ್ಥಾನ ಸಿಕ್ಕಿ ಅವರು CM ಆಗುವಂತ ಆ ಅವಕಾಶ ಕೂಡ ಸಿಕ್ಕಿದ್ರು ಕೂಡ ನಮ್ಗೆ ತಪ್ಪಾಗ್ಲಾರ್ದು ಅಂತ ಹೇಳಿ ತುಂಬಾ ಸಂತೋಷ ಪಡ್ತೀವಿ ಸರ್.
ಏನು ಅಭಿವೃದ್ಧಿ ಪಡಿಸ್ತೀರಾ ಸರ್? ಇನ್ನೂ ಸಾಕಷ್ಟು ಅಭಿವೃದ್ಧಿ ಅನುದಾನ ಕೊಡ್ತಾ ಇದ್ದಾರೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಏನ್ ಬೇಡ್ತೀರಾ ಸರ್ ಅವರಲ್ಲಿ?
ಅವರಲ್ಲಿ ನಾವು ಕೇಳೋದಿಷ್ಟೇ, ಪ್ರತಿಯೊಬ್ಬರು ಜನತೆನೂ ಕೂಡ ಯಾರು ಕಾರ್ಯಕರ್ತರು ಅವರು ಅಂತ ನೋಡದೆ ಇವತ್ತು ಡೈರೆಕ್ಟ್ ಆಗಿ ಎಲ್ಲರನ್ನೂ ಕೂಡ ಬಿಟ್ಟು ಎಲ್ಲರನ್ನೂ ಜೊತೆಲೆ ಕರ್ಕೊಂಬಂದು ಅವರೇ ಖುದ್ದಾಗಿ ಜನಗಳ ಆಲನೆ ಪಾಲನೆ ಎಲ್ಲ ಕೂಡ ಕೇಳ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ. ಇವತ್ತು ಒಂದು ಕಡೆ ಕರೆಂಟ್ ಇಲ್ಲ, ಒಂದು ನೀರಿಲ್ಲ ಅಂತಂದ್ರೆ ಕೂಡ 10 ನಿಮಿಷ ಅದೇನೇ ಇದೆ ಕೂಡ ಕ್ಲಿಯರ್ ಮಾಡ್ಕೊಡ್ತಾ ಇದ್ದಾರೆ. ಇನ್ನು ಮುಂದೆ ಕೂಡ ಅದೇ ತರ ಮಾಡ್ಲಿ. ಎಲ್ರಿಗೂ ಕೂಡ ಅವರು ಇವತ್ತಿನ ಕಾರ್ಯಕರ್ತರಲ್ಲಿ ಹೆಂಗಿದಾರೋ ಇನ್ನೂ ಕೂಡ ಅವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ಲಿ. ಈ ತರ ದೇವಸ್ಥಾನಗಳ ಅಭಿವೃದ್ಧಿನ ಇನ್ನೂ ಮಾಡ್ಲಿ. ಇಂಥ ದೇವಸ್ಥಾನಗಳನ್ನ ಆದಷ್ಟು ತುಂಬಾ ತುಂಬಾ ಮಾಡಿದ್ದಾರೆ. ಈ ಕಾವೇರಿಪುರದಲ್ಲಿ ಒಂದು ಮಾರಮ್ಮನ ದೇವಸ್ಥಾನ ಕೂಡ ತುಂಬಾ ಅದ್ದೂರಿಯಾಗಿ ಮಾಡ್ಕೊಟ್ಟಿದ್ದಾರೆ. ಅದೇ ತರ ಬಡ ಮಕ್ಕಳಿಗೆ, ಯಾರಿಗೆ ಕೈಲಾಗದಲ್ಲಿರೋರಿಗೆ ಅವರೆಲ್ಲರಿಗೂ ಕೂಡ ಇವತ್ತು ಅವ್ರ ಮನೆಯಲ್ಲಿ ಪ್ರತಿದಿನ ಏನ್ ಸಹಾಯ ಮಾಡ್ತಾ ಇದ್ದಾರೆ ಅಂದ್ರೆ 10 ಜನ, ಇವತ್ತು 100 ಜನ ಅವ್ರ ಮನೆ ಹತ್ರ ನಿಂತ್ಕೊಂತಾರೆ. ಅವರ ಬರೀ ಕೈಯಲ್ಲಿ ಹೋಗ್ದಂಗೆ ಪ್ರತಿಯೊಬ್ಬರಿಗೂ ಕೂಡ ಚೆಕ್ ಮುಖಾಂತರ ಆಗಿರ್ಬೋದು, ಕ್ಯಾಶ್ ಮುಖಾಂತರ ಆಗಿರ್ಬೋದು, ಎಲ್ರಿಗೂ ಕೂಡ ದಾನ ಧರ್ಮ ಮಾಡಿ ತುಂಬಾ ಚೆನ್ನಾಗಿ ನಡ್ಕೊಂತಾ ಇದ್ದಾರೆ. ಅದರಿಂದ ಅವ್ರು ಇನ್ನೂ ದಾನ ಧರ್ಮ ಮಾಡಿ ಅವ್ರ ಇನ್ನ ಆಯಸ್ಸು ಹೆಚ್ಚಲಿ ಹೆಚ್ಚಲಿ ಅಂತೇಳಿ ಎಲ್ಲರೂ ಕೂಡ ಕೇಳ್ಕೊಂತ ಇದೀವಿ ಸರ್.
ನಮ್ಮ ಕ್ಷೇತ್ರದ ಮಹಿಮೆ ಬಗ್ಗೆ ತಿಳಿಸ್ಕೊಡಿ ಒಂದೊಂದು ಮಾತಿನಲ್ಲಿ.
ನಮ್ಮ ಕ್ಷೇತ್ರದ ಮಹಿಮೆ ಅನ್ನೋದಕ್ಕಿಂತ ನಮ್ಮ MLA ಸಾಹೇಬರು ಅವತ್ತಿನ ದಿನ ಮೊದಲನೇ ದಿನ ನಮ್ಮ ದೇವಸ್ಥಾನದ ಉದ್ಘಾಟನೆ ಬಂದ್ರು. ನಾವು ನಮ್ಮ ಸ್ವಾಮಿ ಈ ತರ ಓಡಾಡ್ತಾರೆ, ಅವರು ನಮ್ಮ ಈ ಜಾಗದಲ್ಲಿ ಓಡಾಡ್ತಾ ಇರುವಂತ ಸ್ವಾಮಿಗೆ ನಮ್ಗೆ ಏನಾರ ಒಂದು ಸಂಕಲ್ಪವನ್ನ ಮಾಡ್ಕೊಡಿ ನಿಮ್ ಕಡೆಯಿಂದ, ಒಂದು ಯಾವ್ದಾರ ಒಂದು ಆಶ್ಲೇಷ ಒಂದು ಪೂಜೆನಾಗ್ಲಿ ಇನ್ನೊಂದಾಗ್ಲಿ ನಾಗರಿಕ ಪ್ರತಿಷ್ಠಾಪನೆನಾಗ್ಲಿ ಈ ತರ ಎಲ್ಲ ಮಾಡ್ಕೊಡಿ ಅಂತ ಕೇಳಿದಾಗ ಆ ವಿಡಿಯೋವನ್ನ ನಮ್ಮ ಸ್ವಾಮಿ ಬಂದಿದ್ದ ವಿಡಿಯೋನ ನಾವು ಅವ್ರಿಗೆ ತೋರಿಸಿದ ತಕ್ಷಣ 16 ಲಕ್ಷ ಅಂತ ನಮಗೇನು ಶಾಂಕ್ಷನ್ ಮಾಡಿದ್ರು ಒಂದು ಶೀಟ್ ಶೆಡ್ ಹಾಕೊಳ್ಳಕ್ಕೆ ಇವತ್ತು 1 ಕೋಟಿ ತನಕ ಶಾಂಕ್ಷನ್ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನೀವು ಕೊಟ್ಟರು ಕೂಡ, ಖರ್ಚು ಮಾಡಿದ್ರು ಕೂಡ ನನ್ನ ಸ್ವಂತ ಖರ್ಚಿನಿಂದ ಕೊಟ್ಟು ಈ ದೇವಸ್ಥಾನನ ಅಭಿವೃದ್ಧಿ ಮಾಡಿ ಅಂತ ಹೇಳ್ಬಿಟ್ಟು ಅವ್ರು ಆಶ್ವಾಸನೆ ಕೊಟ್ಟಿದ್ದಾರೆ. ಇವತ್ತು ಕೂಡ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ತಮ್ಮ ಪರಿಚಯ.
ನಾನು ಈ ದೇವಸ್ಥಾನದಲ್ಲಿ ಸೆಕ್ರೆಟರಿ ಆಗಿ ನಾನು ಇಲ್ಲಿ ನಿರ್ವಹಿಸ್ತಾ ಇದ್ದೇನೆ. ಇವತ್ತು ಕೂಡ ಎಲ್ಲಾ ರೀತಿಯಲ್ಲೂ ಕೂಡ ನಮ್ಗೆ ಸಹಕಾರ ಸಿಕ್ಕಿದೆ ಅಂತ ಅಂದ್ರೆ ಪ್ರಿಯಕೃಷ್ಣ ಅವರಿಂದ ಕೂಡ ಎಲ್ಲರೂ ಕೂಡ ನೋಡಿ, ಉಪಾಧ್ಯಕ್ಷ ನಮ್ಮ ಅಧ್ಯಕ್ಷರಾದಂತ ರಮೇಶ್ ಅಣ್ಣ ಅವ್ರ ಕಡೆಯಿಂದ ಇವತ್ತು ಎಲ್ಲಾ ಕಾರ್ಯಕ್ರಮಗಳು ಸುಗಮವಾಗಿ ನಡೀತಾ ಇದೆ, ನಡೆದು ಬಂದಿದೆ. ಇನ್ನೂ ಕೂಡ ಇದೇ ರೀತಿಯಲ್ಲಿ ನಡೆಸ್ಕೊಡ್ಲಿ ಅಂತ ಹೇಳಿ ನಮ್ಮ ಖಜಾಂಚಿ ಆಗಿರ್ಬೋದು, ನಮ್ಮ ಉಪಾಧ್ಯಕ್ಷರಾಗಿರ್ಬೋದು, ನಮ್ಮ ಕಾರ್ಯಕರ್ತರಾಗಿರ್ಬೋದು, ಇವರು ಕೂಡ ನಮ್ಮ ಇದು ಉಪಾಧ್ಯಕ್ಷರಾಗಿ ನೆರವೇರಿಸ್ಕೊಡ್ತಾ ಇದ್ದಾರೆ.
ಉಪಾಧ್ಯಕ್ಷರು
ತುಂಬಾ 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 ಧನ್ಯವಾದ. ಇವರು ನಮ್ಮ ಸಂಘಟನಾ ಕಾರ್ಯದರ್ಶಿಯಾಗಿ ಇವರು ಕೂಡ ನಮ್ಮನ್ನ ನಡ್ಸ್ಕೊಡ್ತಾ ಇದ್ದಾರೆ. ಇವರು ಕೂಡ ಸಂಘಟನಾ ಕಾರ್ಯದರ್ಶಿ ಮಾಡಿದ್ದಾರೆ.
ಚನ್ಮೇಶು, ಮಂಜುನಾಥ್,
ಪ್ರತಿಯೊಬ್ಬರು ಕೂಡ ಇಲ್ಲಿ ಬಂದು ದೇವಸ್ಥಾನದ ವಿಚಾರ ಅಂತ ಅಂದಾಗ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಂಘಟನಾ ಕಾರ್ಯದರ್ಶಿಯವರು ನಮ್ಮಲ್ಲಿ 10 ರೂಪಾಯಿ ಖರ್ಚು ಮಾಡಿದ್ರೆ ಅವರು 1000 ರೂಪಾಯಿ ಖರ್ಚು ಮಾಡಿ ಇವತ್ತು ಎಲ್ರಿಗೂ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಸಾಕಾರ ಚನ್ಮೇಶ್, ಈವೆಂಟ್ ಮ್ಯಾನೇಜ್ಮೆಂಟ್ ಎಲ್ಲ ಅವ್ರದ್ದೇ.
ಅವರೇ ಇವತ್ತು ಗಾಯತ್ರಿ ಟ್ರಾನ್ಸ್ಪೋರ್ಟ್ ಮಾಲೀಕರಾಗಿರೋದ್ರಿಂದ ಇವತ್ತು ಎಲ್ಲಾ ರೀತಿಯ ಸಲಕರಣೆಗಳು ಕೂಡ ನಮ್ಮ ದೇವಸ್ಥಾನದಲ್ಲಿ ತುಂಬಾ ಅಭಿವೃದ್ಧಿನ ಮಾಡ್ಕೊಟ್ಟಿದ್ದಾರೆ.
ಈವೆಂಟ್ ಮ್ಯಾನೇಜ್ಮೆಂಟ್.
ಅವರಿಗೆ ಧನ್ಯವಾದಗಳು.